Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾಳೆ ಬಹುತೇಕ BMTC ಆಗಿರ್ಬೋದು, KSRTC ಬಸ್ಗಳಾಗಿರ್ಬೋದು, ಸೊ ಬಂದ್ ಆಗುವಂತಹ ಚಾನ್ಸಸ್ ಇದೆ ಅಂತಾನೆ ಹೇಳ್ಬಹುದು. ಸೊ ಇವತ್ತು ಮಧ್ಯರಾತ್ರಿಯಿಂದಾನೇ ಬಂದ್ ಮಾಡೋದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಸರ್ಕಾರ ಸಭೆಯನ್ನ ಕರೆದಿದೆ. ಸೊ ಸಭೆಯಲ್ಲಿ ನಮ್ಮ ನ- ಸಾರಿಗೆ ನೌಕರರು ಆ, ಕೇಳುವಂತಹ ಒಪ್ಪಂದಗಳನ್ನ ಒಪ್ಕೊಂಡ್ರೆ ಮಾತ್ರ ಇಲ್ಲಿ ಮುಷ್ಕರ ನಡೆಯೋದಿಲ್ಲ. ಒಂದ್ ವೇಳೆ ಏನಾದ್ರೂ ಸರ್ಕಾರ ಇದಕ್ಕೆ ಒಪ್ಕೊಳ್ಳಿಲ್ಲ ಅಂತ ಅಂದ್ರೆ ನಾಳೆಯಿಂದ ಬಂದ್ ಆಗೋದು ಖಚಿತ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಅವರು ನೀಡ್ತಿರುವಂತಹ ಬೇಡಿಕೆಗಳು ಏನೇನು, ಸೊ ಸರ್ಕಾರ ಒಪ್ಕೊಳ್ಳುತ್ತಾ ಇಲ್ವಾ, ಸೊ ಇವಾಗ ಏನು ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ. ಒಂದ್ ವೇಳೆ ಏನಾದ್ರೂ ಬಸ್ಗಳು ಬಂದಾಯ್ತು ಅಂತ ಅಂದ್ರೆ ನೆಕ್ಸ್ಟ್ ಪ್ರಯಾಣಿಕರಿಗೆ ಯಾವ ರೀತಿ ತೊಂದರೆ ಆಗುತ್ತೆ, ಮೇನ್ ಇಲ್ಲಿ ಶಕ್ತಿ ಯೋಜನೆ ಅಪ್ಲೈ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಮಧ್ಯರಾತ್ರಿಯಿಂದನೇ ಇಲ್ಲಿ BMTC ಆಗಿರ್ಬೋದು, KSRTC ಬಸ್ ಆಗಿರ್ಬೋದು, ಸೊ ಬಂದ್ ಮಾಡ್ತೀವಿ ಅಂತ ಸಾರಿಗೆ ನೌಕರರಾಗಿರ್ಬೋದು, ಸೊ ಮುಖಂಡರಾಗಿರ್ಬೋದು ಅಂತ ಅಂದ್ರೆ ಅಧ್ಯಕ್ಷರಾಗಿರ್ಬೋದು, ಸೊ ಎಲ್ಲರೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲಿ ಮೇನ್ ಅನಂತ ಸುಬ್ಬರಾವ್ ಅವರು ಹೇಳ್ತಿರೋ ಪ್ರಕಾರ ಇವ್ರು ಬಂದ್ಬಿಟ್ಟು ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಅಂತಾನೆ ಹೇಳ್ಬೋದು. ಸೊ ಸೊ ನಾಳೆ ನಾವು ಕನ್ಫರ್ಮ್ ಆಗಿ ಬಸ್ ಪ್ರಯಾಣವನ್ನ ಬಂದ್ ಮಾಡ್ತಾ ಇದೀವಿ, ಸೊ ಮುಷ್ಕರಕ್ಕೆ ಮುಂದಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಹಿಂದೆ ನಾನು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ ಏನಂತ ಅಂದ್ರೆ ಹೊಸ ವರ್ಷ ಸ್ಟಾರ್ಟ್ ಆಯ್ತಲ್ವಾ ಎರಡ್ ಸಾವಿರದ ಇಪ್ಪತ್ತೈದು, ಸೊ ಅವಾಗ್ಲೇನೆ ಮುಷ್ಕರ ಮಾಡೋದಕ್ಕೆ ಹೊರಟಿದ್ರು. ಸೊ ಒಂದನೇ ತಾರೀಕು ಏನಿತ್ತು, ಸೊ ಅವಾಗಲೇ ಜನವರಿ ಫಸ್ಟ್ ಅಲ್ಲೇ ಮಾಡೋದಕ್ಕೆ ಹೊರಟಿದ್ರು. ಸೊ ಅವಾಗ ನಮ್ಮ ಸಿಎಂ ಅವರು ಏನ್ ಹೇಳಿದ್ರು, ಸೊ ಸಂಕ್ರಾಂತಿ ಹಬ್ಬ ಆದ್ಮೇಲೆ ನಿಮ್ಮ ನೀವು ಕೇಳ್ತಿರುವಂತಹ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಹೇಳ್ ಏನ್ ಮಾಡ್ಬಿಟ್ರು, ಮುಂದೂಡಿದ್ರು ಅಂತಾನೆ ಹೇಳ್ಬೋದು. ಅಲ್ಲಿಂದ ಇಲ್ಲಿವರೆಗೂ ಅವ್ರು ಕೇಳ್ತಿರುವಂತಹ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿಲ್ಲ. ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಮುಷ್ಕರವನ್ನ ಮಾಡೋದಕ್ಕೆ ಇಲ್ಲಿ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಇಪ್ಪತ್ತ್ ಮೂರು ಸಾವಿರ ಬಸ್ಗಳೇನಿದೆ, ಸೊ ಅದು ಕಾಪರೇಟ್ ಆಗೋದಿಲ್ಲ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಸರ್ಕಾರಕ್ಕೆ ಇರುವಂತದ್ದು ಎರಡೇ ಚಾನ್ಸ್. ಒಂದೇನಂತ ಅಂದ್ರೆ ಈಗ ಅವರು ಕೇಳ್ತಿರುವಂತಹ ಬೇಡಿಕೆಗಳನ್ನ ಈಡೇರಿಸಬೇಕು. ಅದರ್ವೈಸ್ ಏನ್ ಮಾಡ್ಬೇಕು, ಇವಾಗ ಏನು ಬಸ್ಗಳೆಲ್ಲ ನಿಲ್ಲಿಸ್ತಾರಲ್ಲ, ಸ್ಟಾಪ್ ಮಾಡ್ತಾರೆ, ಅದು ರನ್ನಿಂಗ್ ಆಗೋದಿಲ್ಲ. ಸೊ ಅದ್ರ ಪರವಾಗಿ ಅಂತ ಅಂದ್ರೆ ಇವಾಗ ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅಲ್ವಾ. ಸೊ ಶಕ್ತಿ ಯೋಜನೆನೂ ಕೂಡ ಇರೋದಿಲ್ಲ, ಮಹಿಳೆಯರು ಏನ್ ಫ್ರೀಯಾಗಿ ಓಡಾಡ್ತಿದ್ರಿ ಅಲ್ವಾ, ಸೊ ಆ ಒಂದು ಶಕ್ತಿ ಯೋಜನೆನೂ ಇರೋದಿಲ್ಲ. ಅಮೌಂಟ್ ಅನ್ನ ಕೊಟ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ, ಓಡಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಇದ್ರ ಬದಲಿಗೆ ಏನ್ ಮಾಡ್ತಾ ಇದಾರೆ, ಕ್ಯಾಬ್ಗಳಾಗಿರ್ಬೋದು, ಆಟೋಗಳಾಗಿರ್ಬೋದು, ಪ್ರೈವೇಟ್ ಬಸ್ಗಳಾಗಿರ್ಬೋದು, ಸೊ ಇದ್ರೆಲ್ಲದ್ರ ಜೊತೆ ಒಪ್ಪಂದವನ್ನ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಆಲ್ರೆಡಿ. ಅವ್ರೇನಾದ್ರೂ ಒಂದ್ ವೇಳೆ ಮುಷ್ಕರ ಮಾಡೋದು ಕನ್ಫರ್ಮ್ ಆಗಿ ಮಾಡಿದ್ರು ಅಂತ ಅಂದ್ರೆ ಸೊ ಈ ರೀತಿಯಾಗಿ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಏನಾಗ್ತಾ ಇದೆ ಅಂತ ಅಂದ್ರೆ ಇವಾಗ ಅವ್ರು ಕೇಳ್ತಿರುವಂತಹ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಅಂದ್ರೆ ಪ್ರೈವೇಟ್ ಬಸ್ಗಳನ್ನ ಯೂಸ್ ಮಾಡ್ಕೊಳ್ತಾರೆ ಅಂತ ಹೇಳಿದೆ ಅಲ್ವಾ. ಆಲ್ಮೋಸ್ಟ್ ಇವಾಗ BMTC ಬಸ್ಗಳು ಬಂದ್ಬಿಟ್ಟು ಏಳ್ ಸಾವಿರ ಬಸ್ಗಳು ಇದೆ. ಸೊ ಇವಾಗ ರನ್ನಿಂಗ್ ಆಗ್ತಿರುವಂತದ್ದು Bengaluru ಲ್ಲಿ. ಸೊ ಏಳ್ ಸಾವಿರ ಬಸ್ಗಳನ್ನ ಏನ್ ರನ್ನಿಂಗ್ ಮಾಡ್ತಾರೆ, ಸೊ ಅದ್ರ ಸ್ಥಾನಕ್ಕೆ ಇವಾಗ ಏಳ್ ಸಾವಿರ ಬಸ್ಗಳು ಅಂತಂದ್ರೆ ಸುಮ್ನೆನಾ? ಸೊ ಅಷ್ಟು ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಕೊಡೋದಕ್ಕೆ ಆಗತ್ತಾ? ಇವಾಗ ನೋಡಿರ್ತೀರಾ, ಆಟೋ ಆಗಿರ್ಬೋದು, ಕ್ಯಾಬ್ಗಳಾಗಿರ್ಬೋದು, ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ ಹೋಗೋದಕ್ಕೆ ಹಂಡ್ರೆಡ್ ರುಪೀಸ್ ಇದ್ರೆ ಇವಾಗ ಈ ರೀತಿಯಾದಂತಹ ಮುಷ್ಕರಗಳೇನಾದ್ರೂ ಆಯ್ತು ಅಂತ ಅಂದ್ರೆ ಅವರು ಬೆನಿಫಿಟ್ ಅನ್ನ ಪಡ್ಕೊಳ್ಬಿಡ್ತಾರೆ. ಏನಂತ ಅಂದ್ರೆ ಇವಾಗ ಹಂಡ್ರೆಡ್ ಇದ್ರೆ ಟೂ ಹಂಡ್ರೆಡ್ ಕೇಳ್ತಾರೆ, ವಿಧಿ ಇಲ್ಲ, ಇವಾಗ ಪ್ರಯಾಣಿಕರು ಓಡಾಡ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಈ ರೀತಿಯಾಗಿ ಮಾಡ್ತಾರೆ. ಸೊ ಕ್ಯಾಬ್ ಆಗಿರ್ಬೋದು, ಪ್ರೈವೇಟ್ ಬಸ್ ಆಗಿರ್ಬೋದು, ಸೊ ಯೂಸ್ ಮಾಡೋದಕ್ಕೆ ಸರ್ಕಾರ ಇಲ್ಲಿ ನಿರ್ಧಾರವನ್ನ ಮಾಡಿದೆ. ಸೊ ನಾವು Bengaluru ಲ್ಲಿ ಓಡಾಡುವಂತಹ ಎಲೆಕ್ಟ್ರಿಕ್ ಬಸ್ಗಳು ಏನಿದೆ ಅಲ್ವಾ, ಸೊ ಅದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅವು ಓಡಾಡ್ತಾ ಇರೋದು. ಸೊ ಇವಾಗ K S R T C, B M T C, so ಆ ರೀತಿ ಏನಲ್ಲ, ಸೊ ಅವು ಕಾಂಟ್ರಾಕ್ಟ್ ಬೇಸ್ ಮೇಲೆ ಅವನ್ನ ರನ್ನಿಂಗ್ ಗೆ ತಂದಿರುವಂತದ್ದು. ಸೊ ಪ್ರೈವೇಟ್ ಬಸ್ ಏನಾದ್ರು ಬಂತು ಅಂತ ಅಂದ್ರೆ ನಾನು ಮೊದಲೇ ಹೇಳಿದಾಗೆ ಶಕ್ತಿ ಯೋಜನೆ ಇರೋದಿಲ್ಲ, ಮಹಿಳೆಯರು ಅಮೌಂಟ್ ಅನ್ನ ಕೊಟ್ಬಿಟ್ಟು ಏನ್ ಮಾಡ್ಬೇಕಾಗುತ್ತೆ, ಪ್ರಯಾಣವನ್ನ ಮಾಡ್ಬೇಕಾಗುತ್ತೆ ಅಂತಾನೆ ಹೇಳ್ಬೋದು.
ಸೊ ಇವಾಗ ಏನಂತ ಅಂದ್ರೆ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, K S R T C, B M T C ಆಗಿರ್ಬೋದು, ಇದ್ರ ಜೊತೆಗೆ ನಾಲ್ಕು ನಿಗಮಗಳು ಏನಿದೆ ಅಲ್ವಾ, ಸೊ ಅದರ ಒಂದು ಎಂ ಡಿಗಳಾಗಿರ್ಬೋದು, ಎಲ್ಲರೂ ಕೂಡ ಸಭೆಯನ್ನ ಸೇರ್ಕೊಂಡಿದ್ದಾರೆ. ಸೊ ಏನ್ ತೀರ್ಮಾನ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಮೇನ್ ಇಲ್ಲಿ ಬಂದ್ಬಿಟ್ಟು ನಮ್ಮ ಸಾರಿಗೆ ನೌಕರರು ಏನೋ ಒಂದು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂತ ಮೊದಲನೇದಾಗಿ ತಿಳಿಸ್ತೀನಿ ನೋಡಿ. ಸೊ ವೇತನ ಹೆಚ್ಚಳದ ಬಗ್ಗೆ ಮೊದಲನೇದಾಗಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆ ನಂತರ ಮೂವತ್ತೆಂಟು ತಿಂಗಳ ಹಣ ಅಂತ ಅಂದ್ರೆ ಹರಿಯರ್ಸ್ ಏನಿದೆ, ಸೊ ಬ್ಯಾಲೆನ್ಸ್ ಬರ್ಬೇಕಾಗಿರೋದು ಏನಿರುತ್ತೆ ಅಲ್ವಾ, ಸೊ ಅದನ್ನು ಕೂಡ ಕೇಳ್ತಾ ಇದ್ದಾರೆ. ಸೊ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಏನಂತ ಅಂದ್ರೆ ವೇತನ ಪರಿಷ್ಕರಣೆ ಮಾಡ್ಬೇಕು ಅಂತ ಕೂಡ ಇಲ್ಲಿ ಕೇಳ್ತಾ ಇದ್ದಾರೆ. ಮೊದಲೇ ಹೇಳ್ದೆ ಅಲ್ವಾ, ಎಲೆಕ್ಟ್ರಿಕ್ ಬಸ್ಗಳಿಗೆ ಸಂಸ್ಥೆಯ ಚಾಲಕರನ್ನ ಚಾಲಕರನ್ನೇ ಕೆಲಸಕ್ಕೆ ತಗೊಳ್ಬೇಕು ಅಂತ ಅಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇಲ್ಲಿ ಚಾಲನೆಯನ್ನ ಮಾಡ್ತಾ ಇದ್ದಾರೆ ಎಲೆಕ್ಟ್ರಿಕ್ ಬಸ್ಗಳನ್ನ ಅಂತ ಹೇಳಿದೆ ಅಲ್ವಾ. ಸೊ ಅದಕ್ಕೆ ಪರ್ಮನೆಂಟ್ ಆಗಿ ನಮ್ಮ ಸಂಸ್ಥೆಯ ಚಾಲಕರನ್ನೇ ನೀವು ತಗೋಬೇಕು ಅಂತ ಇಲ್ಲಿ ಆ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಭ್ರಷ್ಟಾಚಾರ ಕಿರುಕುಳವನ್ನ ನಿಲ್ಲಿಸಬೇಕು ಅಂತ ಅಂದ್ರೆ ಡ್ರೈವರ್ ಕಂಡಕ್ಟರ್ ಮೇಲೆ ಆಗ್ತಿರುವಂತಹ ಈ ರೀತಿಯಾದಂತಹ ಭ್ರಷ್ಟಾಚಾರ ಆಗಿರ್ಬೋದು, ಕಿರುಕುಳ ಆಗಿರ್ಬೋದು, ಸೊ ಈ ರೀತಿಯಾದಂತಹ ಪ್ರಾಬ್ಲಮ್ಸ್ ಗಳನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಬ್ಯಾಲೆನ್ಸ್ ತುಂಬಾನೇ ಉಳಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮೂವತ್ತೆಂಟು ತಿಂಗಳ ಒಂದು ಹರಿಯರ್ಸ್ ಬರಬೇಕು ಅಂತ ಅಂದ್ರೆ ಸುಮ್ನೆನಾ? ಸೊ ಇದ್ರ ಮಧ್ಯದಲ್ಲಿ ಇವಾಗ ಕೆಲವೊಬ್ರು ಏನೇ ವಿಡಿಯೋ ಹಾಕಿದ್ರು ಕೇಳ್ತೀರಲ್ವಾ ಗೃಹಲಕ್ಷ್ಮಿ ಯೋಜನೆ ಹಣ ಅಂತ. ಸೊ ಇದಕ್ಕೇನಾದ್ರೂ ಸರ್ಕಾರ ಒಪ್ಕ ಒಪ್ಪಿಗೆಯನ್ನ ಕೊಡ್ತು ಅಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ಬಿಟ್ಟು ಮೂರರಿಂದ ನಾಲ್ಕು ತಿಂಗಳ ಹಣವನ್ನ ಇಲ್ಲಿ ಜಮಾ ಮಾಡಬೇಕಾಗಿದೆ. ಸೊ ಯಾವ ಯಾವ ಯೋಜನೆಗಳಿಗೆ ಇಲ್ಲಿ ಸರ್ಕಾರ ಹಣ ವಂಚುತ್ತೆ ಅನ್ನೋದೇ ಆಗಿರೋದು. ಸೊ ಹಬ್ಬಕ್ಕೇನೋ ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲಾ ಫಲಾನುಭವಿಗಳು ನಿರೀಕ್ಷೆಯಲ್ಲಿದ್ದಾರೆ. ಸೊ ಏನಾದ್ರೂ ಬಿಡುಗಡೆ ಮಾಡ್ಲಿಲ್ಲ ಅಂತ ಅಂದ್ರೆ ಫಲಾನುಭವಿಗಳು ಸುಮ್ನೆ ಇರ್ತಾರಾ? ಸೊ ಇವಾಗ ಪಟ್ಟಿಡ್ದು ಕೂತಿದ್ದಾರೆ ಸಾರಿಗೆ ನೌಕರರು, ನಾವು ಮುಷ್ಕರ ಮಾಡೇ ಮಾಡ್ತೀವಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಅಂದ್ರೆ. The next ಇದಾದ್ಮೇಲೆ ಏನ್ ಮಾಡ್ತಾರೆ, ಹಬ್ಬ ಕಳೆದ ತಕ್ಷಣನೇ ಗೃಹಲಕ್ಷ್ಮಿ ಯೋಜನೆ ತೆಗೆದುಕೊಳ್ತಾರೆ. ಯಾಕೆಂತಂದ್ರೆ ಹಣ ಬಿಡುಗಡೆ ಮಾಡಿಲ್ಲ, ಫಲಾನುಭವಿಗಳು ನಾಲ್ಕು ತಿಂಗಳಿಂದ ವೇಟ್ ಮಾಡ್ತಾ ಇದ್ದಾರೆ. ಸೊ ಏನ್ ಮಾಡುತ್ತೆ ಸರ್ಕಾರ ಅಂತ ನಾವು ಕಾದು ನೋಡ್ಬೇಕಾಗಿದೆ. ನಾಳೆ ಕನ್ಫರ್ಮ್ ಆಗಿ ಇಲ್ಲಿ ಮುಷ್ಕರ ಮಾಡೋದು ಖಂಡಿತ ಅಂತ ಕೂಡ ನಮ್ಮ ಅನಂತ ಸುಬ್ರಾವ್ ಸರ್ ಹೇಳ್ತಾ ಇದ್ದಾರೆ. ಸೊ ನಮ್ಮ ಒಂದು ಇವಾಗ ಏನ್ ಸಭೆಯನ್ನ ಸೇರಿದ್ದಾರೆ, ಸೊ ಇದರಲ್ಲಿ ನಮ್ಮ ಸಿಎಂ ಮೇಲೆ ಎಲ್ಲಾನು ಕೂಡ ಡಿಪೆಂಡ್ ಆಗಿರುವಂತದ್ದು. ಸೊ ಏನಾದ್ರೂ ಮನವೊಲಿಸಿ ಅವರ ಬೇಡಿಕೆಗಳನ್ನ ಅಲ್ಪ ಸ್ವಲ್ಪ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಕಳಿಸ್ತಾರಾ ಅಥವಾ ನಾವು ಈಡೇರಿಸೋದೇ ಆಗೋದಿಲ್ಲ ಅಂತ ಹೇಳ್ತಾರಾ? ಸೊ ಏನಾಗುತ್ತೆ ಅಂತ ನಾವಿಲ್ಲಿ ವೇಟ್ ಮಾಡಿ ನೋಡ್ಬೇಕಾಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸಿ. ಮೇನ್ ಬಂದು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.